ನಮಸ್ಕಾರ ಸ್ನೇಹಿತರೆ, welcome to Success to YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಏನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಓಕೆ, RRB Group-D question ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ರೀ. 2025 ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಓಕೆ, ಅಂದರೆ ಪ್ರೀವಿಯಸ್ ಆಗಿರೋ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾ ಇದ್ದೇನೆ ರೀ. ಹಿಂದೆ ಆಗಿರೋ ಕ್ವಶನ್ ಪೇಪರ್ನ ಆಲ್ ಶಿಫ್ಟ್ ಎಲ್ಲ ಕ್ವಶನ್ ಎಲ್ಲ ಶಿಫ್ಟಲ್ಲಿ ಆಗಿರೋ ಕ್ವಶನ್ನ ಸಾಲ್ವ್ ಮಾಡ್ತಾ ಹೋಗ್ತಾ ಇದ್ದೇನೆ ಸ್ನೇಹಿತರೆ. ಓಕೆ, ಸ್ಟಾರ್ಟ್ ಮಾಡೋಣ ಆಗಿದ್ರೆ ಈಗ. ಓಕೆ ನೋಡಿ ಸ್ನೇಹಿತರೆ, ಒಂದನೇ ಕ್ವಶನ್ ಏನು ಕೇಳಿದಾನೆ ಅಂತೇಳಿ ಈಗ. ಓಕೆ ನೋಡಿರಿ, ಒಂದನೇ ಕ್ವಶನ್ ಏನು ಕೇಳಿದಾರೆ ನೋಡಿರಿ. 5/4 ಪಡೆಯಲು 3/5ಕ್ಕೆ ಏನನ್ನು ಸೇರಿಸಬೇಕು ಅಂತಂದ್ರಿ. ಓಕೆ, ಇಲ್ಲಿ ನೋಡಿರಿ, 5/4 ಪಡೆಯಲು 3/5ಕ್ಕೆ 5ಗೆ ಏನನ್ನು ಸೇರಿಸಬೇಕು ಅಂದಾಗ 3/5ಕ್ಕೆ ಏನನ್ನು ಸೇರಿಸಿದಾಗೆ ಅಂದ್ರೆ ಗೊತ್ತಿಲ್ಲ ರೀ ನಮ್ಗೆ, 5/4 ಬರ್ತದೆ ಅಂತ ಹೇಳಿದಾನೆ ರೀ ಅವ. ಓಕೆ, 5/4 ಪಡೆಯಲು 3/5ಗೆ ಏನನ್ನು ಸೇರಿಸಬೇಕು ಅಂತ ಹೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ ಈಗ x is equal to 5/4 D. ಇಲ್ಲಿ ನೋಡಿರಿ ಪ್ಲಸ್ ಇದ್ದು ಇಲ್ಲಿ ಏನೂ ಇಲ್ಲ, ಪ್ಲಸ್ ಚಿಹ್ನೆ ಇರ್ತದೆ ರೀ. ಪ್ಲಸ್ ಚಿಹ್ನೆ ಇರ್ತದೆ, ಆ ಕಡೆ ಹೋದ್ರೆ ಮೈನಸ್ ಆಗತ್ತೆ ರೀ. ಇದು ಮೈನಸ್ 3/5. ಲಸ ತೆಗೀರಿ ಈಗ 4/5 ಲಸ 20 ಆಗತ್ತೆ ರೀ ಇದು. ನೆಕ್ಸ್ಟ್ 4 ಐದಲೇ 20, 5 ನಾಲ್ಕಲೇ 20. ನೆಕ್ಸ್ಟ್ 5 ಐದಲೇ 25 ರೀ, ಮೈನಸ್ 4 ಮೂರಲೇ 12, ಇವೆರಡು ಗುಣಾಕಾರ ಮಾಡ್ಬೇಕು ರೀ. ನೆಕ್ಸ್ಟ್ 25ರಲ್ಲಿ 12 ಹೋದ್ರೆ ಎಷ್ಟು ರೀ? 13/20 ಐತ್ರಿ. ಓಕೆ, ಎಷ್ಟು ಬತ್ರಿ ಇದು ಎಕ್ಸ್ ಬೆಲೆ? 13/20. ಇಲ್ಲಿ ನೋಡ್ರಿ ಈಗ 3/5ಕ್ಕೆ 13/20 ಕೂಡಿಸಿದಾಗ 5/4 ಆನ್ಸರ್ ಬರ್ತದೆ ಸ್ನೇಹಿತರೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ option B correct answer. Option B 13/20 ಬಂದಿದೆ ನೋಡಿರಿ ಸ್ನೇಹಿತರೆ. ಓಕೆ ಓಕೆ, ಇದು ನೋಡ್ರಿ RRB Group-D ಡಿಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಇದು 5/10/2018ರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಓಕೆ, ಶಿಫ್ಟ್ 3ರಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ ಎರಡನೇ ಕ್ವಶನ್ ರೀ ಈಗ. 17/3ಗೆ ಯಾವ ಸಂಖ್ಯೆಯನ್ನು ಸೇರಿಸಿದಾಗ 4 ಬರುತ್ತದೆ, ಭಿನ್ನರಾಶಿಯನ್ನು ಕಂಡುಹಿಡಿ ಅಂತ ಹೇಳ್ಯಾನ್ರಿ. ಓಕೆ, ಇಲ್ಲಿ ನೋಡ್ರಿ 17/3ಗೆ ಯಾವ ಸಂಖ್ಯೆಯನ್ನು ಸೇರಿಸಿದಾಗ ಅಂದರೆ ಯಾವ ಸಂಖ್ಯೆಯನ್ನು ಸೇರಿಸಿದಾಗ 4 ಬರುತ್ತದೆ ಅಂತ ಹೇಳಿದಾನ್ರಿ. ಓಕೆ, ಇಲ್ಲಿ ನೋಡ್ರಿ ಈಗ ಯಾವ ಸಂಖ್ಯೆಯನ್ನು ಸೇರಿಸಿದಾಗ 4 ಬರ್ತಂದ್ರೆ ಎಕ್ಸ್ is equal to 4 17/3 ಈ ಕಡೆ ಮೈನಸ್ ಆಗತ್ತೆ ರೀ. 17/3 ಏನೂ ಇಲ್ಲ ಅಂದ್ರೆ ಕೆಳಗಡೆ ಒಂದು ಇರ್ತದೆ ಸ್ನೇಹಿತರೆ. ನೆಕ್ಸ್ಟ್ 3 ಇದು. ನೆಕ್ಸ್ಟ್ 1 ಮೂರಲೇ 3, 3 ಒಂದಲೇ 3, 3 4 ಮೂರಲೇ 12 ಆಯ್ತು ರೀ. ಮೈನಸ್ 17 ಒಂದಲೇ 17 ಆಯ್ತು ರೀ. ಎಷ್ಟು ಬತ್ರಿ ಇದು? 12ರಲ್ಲಿ 17 ಮೈನಸ್ ಮಾಡೋಕೆ ಬರಲ್ಲ ಸ್ನೇಹಿತರೆ, ಬರಲ್ಲ ಅಂದ್ರೆ ಮೈನಸಲ್ಲಿ ಬರುತ್ತೆ ರೀ ಇದು. 17ರಲ್ಲಿ 12 ಹೋದ್ರೆ ಮೈನಸ್ 5/3. ಆಪ್ಷನಲ್ಲಿ ಕೊಟ್ಟಿದ್ದಾನೆ ನೋಡಿ ಸ್ನೇಹಿತರೆ. ಕೊಟ್ಟಿಲ್ಲ ಅಂತಂದ್ರೆ ಇಲ್ಲಿ ನೋಡ್ರಿ ಮೈನಸ್ 5/3 ಅಂದ್ರೆ ಪೂರ್ಣಾಂಕದಲ್ಲಿಟ್ಟಾಗ 3 ಬಾಗಲೆ 5, 3 3 ಅಂದರೆ 3, 5ರಲ್ಲಿ 3 ಹೋದರೆ 2 ಆಗುತ್ತೆ ರೀ. ಏನಷ್ಟು ಬರ್ತಾರೆ ಇದು? 1.23 ಅಂಶ ಮೈನಸ್ಕ ಮೈನಸ್ ಚಿಹ್ನೆ. ಓಕೆ, 1.23 ಅಂಶ ಇಲ್ಲಿ ಬಂದಿದೆ ನೋಡ್ರಿ, ಇದು 1.23 ಅಂಶ. ಓಕೆ, ಸರಿಯಾದ ಆನ್ಸರ್ ಯಾವುದಾಗುತ್ತೆ ಇಲ್ಲಿ? ಆಪ್ಷನ್ ಸಿ ಆಗುತ್ತೆ ಸ್ನೇಹಿತರೆ. ಓಕೆ, ಮೈನಸ್ 1.2/3. ಓಕೆ, ಇದು ನೋಡ್ರಿ, ಇದು RRB Group-D 1/10/2018ರಲ್ಲಿ ಕೇಳಿರೋ ಕ್ವಶನ್ ರೀ ಸ್ನೇಹಿತರೆ ಇದು. ಓಕೆ, ಅದೇ ರೀತಿ ನೆಕ್ಸ್ಟ್ ಕ್ವಶನ್ ರೀ. ಈಗ ನೆಕ್ಸ್ಟ್ ಮೂರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. 31 ಇಂಟು 23 is equal to 713 ಅಂತ ಕೊಟ್ಟಾನ್ರಿ ಅವ. ಓಕೆ, ಆಗಿದ್ದರೆ 310 ಇಂಟು 0.023ರ ಬೆಲೆ ಎಷ್ಟು ಅಂತಂದನ್ರಿ. ಓಕೆ, ಇಲ್ಲಿ ನೋಡಿ, ಆಲ್ರೆಡಿ ಇವ 31 ಇಂಟು 23 ಗುಣಾಕಾರ ಮಾಡಿ ಕೊಟ್ಟಿದ್ದಾನೆ ರೀ. ಇಲ್ಲಿ 31 ಇಂಟು 23 ಮಾಡೋ ಗುಣಾಕಾರ ಎಷ್ಟಾಗತ್ತೆ ರೀ? ಇದು 713 ಆಗುತ್ತೆ ರೀ. ಓಕೆ, ಇದನ್ನೇ ಆನ್ಸರ್ ಬರುತ್ತೆ ಅಲ್ಲಿ. ಓಕೆ, ಈಗೇನೋ ಒಂದು 0 ಇದ್ರೆ ನಾವು 0 1 ಕೊಡೋಣ ಈಗ. ಓಕೆ, ನೆಕ್ಸ್ಟ್ ಏನು ಕೊಟ್ಟಾನ್ರಿ ಅವ? 3 ಸ್ಥಾನ ಬಿಟ್ಟು ಪಾಯಿಂಟ್ ಅದ್ರ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಕೆಳಗಡೆ 3 ಸ್ಥಾನ ಬಿಟ್ಟು ಪಾಯಿಂಟ್ ಅದ್ರಿ. ನಾವು 3 ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟಾಗ 1 2 3 ಅಂದ್ರೆ 7.13 ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು? 7.13. ಇಲ್ಲಿ ಬಂದಿದೆ ನೋಡ್ರಿ, ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ, ಇದು 7.13. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. 23 ಇಂಟು 33 ಮಾಡಿದಾಗ 759 ಕೊಟ್ಟಿದ್ದಾನೆ ರೀ. ನಂತರ 0.00759 ಡಿವೈಡೆಡ್ ಬೈ 3.3 ಅದ ಬೆಲೆ ಎಷ್ಟು ಅಂತ ಕೇಳ್ತಾನೆ ರೀ. ಓಕೆ, ಇಲ್ಲಿ ನೋಡ್ರಿ, 23 ಕೊಟ್ಟಾನ್ರಿ, 23 ಇಲ್ಲಿ ಕೊಟ್ಟಿಲ್ಲ ರೀ. ಇಲ್ಲಿ 33 ಕೊಟ್ಟಿದ್ದಾನೆ ರೀ, 33 ಬಂದಿದ್ದಾರೆ ಇಲ್ಲಿ. ನೆಕ್ಸ್ಟ್ 759 ಕೊಟ್ಟಾನ್ರಿ, 759 ಬಂದಾರೆ. ಹಾಗಿದ್ರೆ 23 ಒಂದು ಉಳಿತ್ರಿ. ಓಕೆ, ಅಂದ್ರೆ 23 ಬರುತ್ತಂತ ಆಯ್ತು ರೀ. ಓಕೆ, ಇದನ್ನು ಭಾಗಾಕಾರ ಮಾಡಿದಾಗ 759 ಡಿವೈಡೆಡ್ ಬೈ 3.3 ಇದೆಷ್ಟು ಅದ ರೀ? 00.0. ಓಕೆ, ಇವೆರಡನ್ನ ಭಾಗಾಕಾರ ಮಾಡಿದಾಗ ಎಷ್ಟಾತ್ರಿ? 29 ಬರುತ್ತೆ ಅಂತ ಕೊಟ್ಟಿದ್ದಾನೆ ರೀ ಅವನು. 23 ಇಲ್ಲಿ ಕೊಟ್ಟ ನೋಡ್ರಿ, 23 ಅಂತೇಳಿ. ಓಕೆ, ಈಗ ಏನು ಮಾಡ್ಬೇಕು ರೀ? ಈಗ ಇಲ್ಲಿ ಕೆಳಗಡೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಅದಂದ್ರೆ ಮೇಲ್ಗಡೆ ಒಂದು ಸ್ಥಾನ ಒಂದು ಜೀರೋನ ಕೊಡ್ಬೇಕು ರೀ. ನೆಕ್ಸ್ಟ್ ಮೇಲ್ಗಡೆ ಎಷ್ಟು ಸ್ಥಾನ ಬಿಟ್ಟು ಪಾಯಿಂಟ್ ಅದ ನೋಡ್ರಿ, 1 2 3 4 5, 5 ಸ್ಥಾನ ಅಂದ್ರೆ 5 ಜೀರೋನ ಕೊಡ್ಬೇಕು ರೀ ಈಗ 4 5. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಈ 0 ಈ 0 ಕ್ಯಾನ್ಸಲ್ ಐತ್ರಿ. ಈಗ ಎಷ್ಟು ಸೊನ್ನೆ ಉಳಿದವ್ರಿ? ಈಗ 1 2 3 4, 1 2 3 4. ಈ 4 ಜೀರೋ ಬಂದವಂದ್ರೆ 4 ಸ್ಥಾನ ಬಿಟ್ಟು ಮೇಲ್ಗಡೆ ಪಾಯಿಂಟ್ ಕೊಟ್ಟುಬಿಡ್ರಿ. ಈಗ 0.0023 ಆನ್ಸರ್. ಓಕೆ, ಸರಿಯಾದ ಆನ್ಸರ್ ಎಷ್ಟು ಬರ್ತಾರೆ ನಮಗೆ? 0.0023 ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ, ಇದು ಆಪ್ಷನ್ ಬಿ 0.0023. ಓಕೆ ರೀ, ನೆಕ್ಸ್ಟ್ ಕ್ವಶನ್ ರೀ ಈಗ.
ಓಕೆ, ನೋಡಿರಿ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡಿರಿ ಸ್ನೇಹಿತರೆ. ಇಲ್ಲಿ ಈಗ ಇಲ್ಲಿ ನೋಡಿರಿ, ಸಿಂಪ್ಲಿಫೈ ಮಾಡಂತ ಹೇಳಿ. ಓಕೆ, ಸಿಂಪ್ಲಿಫೈ ಅಂದ್ರೆ ಇಲ್ಲಿ ಮೇಲ್ಗಡೆ ಇದು ನೋಡಿ ಸ್ನೇಹಿತರೆ, ಇಲ್ಲಿ ಮೇಲ್ಗಡೆ ಬಾರ್ ಬರ್ಬೇಕು ಸ್ನೇಹಿತರೆ, ಬಾರ್ ಮಿಸ್ಟೇಕ್ ಆಗಿದೆ ಇಲ್ಲಿ. ನೆಕ್ಸ್ಟ್ ಇಲ್ಲಿ ಬಾರ್ ಬರ್ಬೇಕು ರೀ. ಓಕೆ, ಇಲ್ಲಿ ಮೇಲ್ಗಡೆ ಬರೆದು ಬಿಟ್ಟೆ ಸ್ನೇಹಿತರೆ, ಇಲ್ಲಿ ಮೇಲ್ಗಡೆ ಎರಡರ ಮೇಲೆ ಬಾರ್ ಹೇಳತ್ತಾನ ಸ್ನೇಹಿತರೆ. ಓಕೆ, ಸ್ವಲ್ಪ ಮಿಸ್ಟೇಕ್ ಆಗೈತೆ ರೀ ಇದು. ಇಲ್ಲಿ ನೋಡಿ ಸ್ನೇಹಿತರೆ, ಈಗ 1.2 1.2 ಮೇಲ್ಗಡೆ ಬಾರ್ ಅದನ್ರಿ, ಇಲ್ಲಿ ಮೈನಸ್ 0.12 ಮೇಲ್ಗಡೆ ಬಾರ್ ಅದನ್ರಿ. ಓಕೆ, ನಿನ್ನೆ ಕ್ಲಾಸ್ನಲ್ಲಿ ಹೇಳಿದ್ದೆ ಸ್ನೇಹಿತರೆ, ಇದು ಮೇಲ್ಗಡೆ ಬಾರ್ ಹೇಳಿದ್ರೆ ಏನು ಮಾಡ್ಬೇಕು ಅಂತೇಳಿ. ಇಲ್ಲಿ ನೋಡ್ರಿ, 1 ಪಾಯಿಂಟ್ ಅಂದ್ರೆ ಒಂದು ಪೂರ್ಣಾಂಕದಲ್ಲಿ ಇಟ್ಕೋಬೇಕ್ರಿ. ನೆಕ್ಸ್ಟ್ ಎರಡಕ್ಕೆ ಎರಡು ಇಡ್ರಿ. ನೆಕ್ಸ್ಟ್ ಎಷ್ಟು ಮೇಲ್ಗಡೆ ಎಷ್ಟು ಸಂಖ್ಯೆ ಮೇಲೆ ಬಾರ್ ಹೇಳದ ನೋಡ್ರಿ, ಅಷ್ಟನ್ನು 9 9 ಇಟ್ಕೋಬೇಕು. ಓಕೆ, ನೆಕ್ಸ್ಟ್ ಮೈನಸ್ಗೆ ಮೈನಸ್ ರೀ. ನೆಕ್ಸ್ಟ್ ಎಷ್ಟು ಸಂಖ್ಯೆ ಇದ್ರೆ 12 ಆದ್ರೆ 12 ಮೈನಸ್ ಯಾವ ಸಂಖ್ಯೆಗೆ ಬಾರ್ ಎಳೆದಿಲ್ಲ ನೋಡ್ರಿ, ಆ ಸಂಖ್ಯೆನ ಇಟ್ಕೊಬಿಡ್ರಿ. ಈಗ ನೆಕ್ಸ್ಟ್ ಡಿವೈಡೆಡ್ ಬೈ ಯಾವ ಸಂಖ್ಯೆಗೆ ಬಾರ್ ಎಳ್ದನ್ರಿ, ಎಷ್ಟು ಸಂಖ್ಯೆಗೆ ಬಾರ್ ಎಳ್ದನ ಅಷ್ಟು 9 ಇಟ್ಕೋರಿ. ಯಾವ ಸಂಖ್ಯೆಗೆ ಬಾರ್ ಎಳೆದಿಲ್ಲ ನೋಡ್ರಿ, ಅದನ್ನು 0 ಇಟ್ಕೋಬೇಕು. ಓಕೆ, ನೆಕ್ಸ್ಟ್ ನೋಡ್ರಿ, 9 ಒಂದಲೇ 9 2 11/9 ಮೈನಸ್ 12ರಲ್ಲಿ 1 ಎಷ್ಟು 11/95 ರೀ. ಓಕೆ, ಲಸ ತೆಗೀರಿ, 9 ಮತ್ತು 9ರ ಲಸ 90 ಆಗುತ್ತೆ ರೀ. ಇದು ಎಷ್ಟು 9 ಹತ್ತಲೇ 90, 9 ಒಂದಲೇ 90, 11 ಹತ್ತಲೇ 110 ಐತ್ರಿ ಇದು. ಮೈನಸ್ 11 ಒಂದಲೇ 11, 110ರಲ್ಲಿ 11 ಕಳೆದ್ರೆ 99 ಐತ್ರಿ ಇದು, ಡಿವೈಡೆಡ್ ಬೈ 90 ಐತ್ರಿ. ಓಕೆ, ನೆಕ್ಸ್ಟ್ ನೋಡ್ರಿ, 9 11 99, 9 ಹತ್ತಲೇ 90 ಅಂದ್ರೆ 11/10 ಐತ್ರಿ ಆನ್ಸರ್. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? 11/10. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಸಂತೆ ಸರಿಯಾದ answer option A correct answer. Okay, 11/10 ಆಗುತ್ತೆ ರೀ ಆನ್ಸರ್ ಇದ್ರದ್ದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ ನೋಡ್ರಿ, ನೆಕ್ಸ್ಟ್ ಕ್ವಶನ್ ನೋಡ್ರಿ ಯಾವ ರೀತಿ ಕೊಟ್ಟಿದ್ದಾನೆ ರೀ ಇಲ್ಲಿ. ಆರನೇ ಕ್ವಶನ್ ನೋಡ್ರಿ ಸ್ನೇಹಿತರೆ, ಇಲ್ಲಿ ಸರಳೀಕರಿಸಿ ಅಂತಂದ್ರೆ 0.09ಕ್ಕೆ ಮೇಲ್ಗಡೆ ಎರಡು ಸಂಖ್ಯೆಗೆ ಬಾರ್ ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಇಂಟು 7.3 3 ಮೇಲ್ಗಡೆ ಬಾರ್ ಕೊಟ್ಟಿದ್ದಾನೆ ರೀ. ಓಕೆ, ಇಲ್ಲಿ ನೋಡ್ರಿ, ಈಗ ಎರಡು ಸಂಖ್ಯೆ 9ಕ್ಕೆ 9 ಇಟ್ಕೊಂಡ್ಬಿಡ್ರಿ ಇದು. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಕೆಳಗಡೆ ಎಷ್ಟು ಸಂಖ್ಯೆಗೆ ಬಾರ್ ಕೊಟ್ಟಿದ್ದಾನೆ ನೋಡಿ, ಅಷ್ಟು ಸಂಖ್ಯೆ 9 9 ಇಟ್ಕೊಂಡ್ಬಿಡ್ರಿ ಇಲ್ಲಿ. ಓಕೆ, ನೆಕ್ಸ್ಟ್ ರೀ ಇಂಟುಕ್ಕೆ ಇಂಟು ಆಗುತ್ತೆ ರೀ. ನೆಕ್ಸ್ಟ್ 7 ಪೂರ್ಣಾಂಕದಲ್ಲಿ ಇಟ್ಕೋಬೇಕು ರೀ. ಎಷ್ಟು ಸಂಖ್ಯೆಗೆ ಬಾರ್ ಎಳ್ದಾನ ರೀ? 3, ಒಂದು ಸಂಖ್ಯೆಗೆ ಮಾತ್ರ ಎಳ್ದಾನ ರೀ ಅವ. ಕೆಳಗಡೆ ಒಂದು ಸಂಖ್ಯೆಗೆ ಬಾರ್ ಎಳ್ದಾನ ಅಂದ್ರೆ ಒಂದು ಒಂದು 9 ಇಟ್ಕೋಬೇಕು ರೀ ಈಗ. ನೆಕ್ಸ್ಟ್ ನೋಡ್ರಿ, 9/99 ಇಂಟು 9 7 63 ಪ್ಲಸ್ 3 66/9 ಆಗುತ್ತೆ ರೀ ಇದು. ನೆಕ್ಸ್ಟ್ ಈ 9 ಈ 9 ಕ್ಯಾನ್ಸಲ್ ಐತ್ರಿ ಈಗ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ 33 ಎರಡಲೇ 11ರಲ್ಲಿ ಹೊಡಿಸ್ತೀನಿ ಫಸ್ಟ್ 11 6 66, 11 9 99. ನೆಕ್ಸ್ಟ್ 3 2 6, 3 3 9, ಎಷ್ಟು ಬರ್ತದೆ ಇದು? 2/3 ಬರುತ್ತೆ ರೀ ಆನ್ಸರ್. ಓಕೆ, 2/3. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಸರಿಯಾದ ಆನ್ಸರ್ ಆಪ್ಷನ್ ಸಿ 2/3.
ಓಕೆ ರೀ, ನೆಕ್ಸ್ಟ್ ಕ್ವಶನ್ ರೀ. ಈಗ ಏಳನೇ ಕ್ವಶನ್ ನೋಡೋಣ ಅಂತ ಈಗ. ಓಕೆ ನೋಡ್ರಿ, ನೆಕ್ಸ್ಟ್ ಏಳನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಸರಳೀಕರಿಸಿ ಅಂತೇಳಿ ಏನ್ರಿ, ರೂಟ್ 12 ಕೊಟ್ಟಿದಾನೆ ರೀ, ಇಂಟು ರೂಟ್ 27 ಕೊಟ್ಟಿದ್ದಾನೆ ರೀ. ಓಕೆ, ಇಲ್ಲಿ ನೋಡ್ರಿ, ರೂಟ್ 12ನ ಎರಡು ಥರ ಹೊಡ್ಕೊಂಬಿಟ್ರೆ ಇಲ್ಲಿ 4 ಮೂರಲೆ 12, 4 ಇಂಟು 3 12 ಐತ್ರಿ. ನೆಕ್ಸ್ಟ್ ಇಂಟು 9 ಮೂರಲೆ 27, ಹೌದ್ರಿ. ನೆಕ್ಸ್ಟ್ ನೋಡ್ರಿ, ನಾಲ್ಕರ ವರ್ಗಮೂಲ ಎಷ್ಟು ರೀ? ನಾಲ್ಕರ ವರ್ಗಮೂಲ ಎಷ್ಟಾಗತ್ತೆ ರೀ? 2 ಆಗತ್ತೆ ರೀ. 2 ಹೊರಗಡೆ ಬರುತ್ತೆ ರೀ ಇದು. ನೆಕ್ಸ್ಟ್ 3ಕ್ಕೆ 3 8 ರೀ. ನೆಕ್ಸ್ಟ್ 9ರ ವರ್ಗಮೂಲ ಎಷ್ಟು ರೀ? 3 ಆಗತ್ತೆ ರೀ. 3 ಹೊರಗಡೆ ಬರುತ್ತೆ ರೀ, 3 ಒಂದೇ ಉಳೀತು. ನೆಕ್ಸ್ಟ್ ನೋಡ್ರಿ, ಇವೆರಡು ಗುಣಾಕಾರ ಮಾಡಿರಿ ಈಗ. 3 2 6 ರೂಟ್ 3 ಮೂರಲೆ ಇವೆರಡು ಗುಣಾಕಾರ ಮಾಡಿರಿ ಈಗ. 3 ಮೂರಲೆ 9 ಆಯ್ತು ರೀ ಈಗ. ಓಕೆ, ನೆಕ್ಸ್ಟ್ ನೋಡ್ರಿ ಈಗ 6 9ರ ವರ್ಗಮೂಲ ಎಷ್ಟಾಗತ್ತೆ ರೀ? 9ರ ವರ್ಗಮೂಲ 3 ಆಗತ್ತೆ ರೀ. ಇಲ್ಲಿ ಏನಿಲ್ಲ, ಇಂಟು ಚಿಹ್ನೆ ಇರುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ 9ರ ವರ್ಗಮೂಲ ಎಷ್ಟು ರೀ? 3 ಆಗತ್ತೆ ರೀ. ಓಕೆ, ನೆಕ್ಸ್ಟ್ 6 ಮೂರಲೆ 18 ಆಗತ್ತೆ ರೀ ಆನ್ಸರ್. ಓಕೆ, ಸರಿಯಾದ ಆನ್ಸರ್ ಎಷ್ಟು ಬರ್ತಾರೆ ನಮ್ಗೆ? 18. ಆಪ್ಷನ್ ಸಿ 18 ಕೊಟ್ಟಿದ್ದಾನೆ ರೀ ಇಲ್ಲಿ. ಆಪ್ಷನ್ ಸಿ 18 ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಓಕೆ ಓಕೆ, ನೆಕ್ಸ್ಟ್ ಕ್ವಶನ್ ರೀ. ಈಗ ಎಂಟನೇ ಕ್ವಶನ್ ನೋಡ್ರಿ, ಈಗ ಏನು ಕೊಟ್ಟಿದ್ದಾನೆ ಅಂತೇಳಿ. ಓಕೆ ನೋಡ್ರಿ, ಎಂಟನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. 425 ಸ್ಕ್ವೇರ್ ಮೈನಸ್ 424 ಸ್ಕ್ವೇರ್ ಕೊಟ್ಟಿದ್ದಾನೆ. ಓಕೆ, ಇದರ ಬೆಲೆ ಎಷ್ಟು ಅಂತ ಕೇಳಿದಾನೆ ರೀ ಅವ. ಇಲ್ಲಿ ನೋಡ್ರಿ, 425 ಸ್ಕ್ವೇರ್ ಮೈನಸ್ 424 ಸ್ಕ್ವೇರ್ ಕೊಟ್ಟಿದ್ದಾನೆ. ಓಕೆ, ಇದೊಂದು ಫಾರ್ಮುಲಾ ಯೂಸ್ ಆಗುತ್ತೆ ಸ್ನೇಹಿತರೆ ಇಲ್ಲಿ. A square minus B square is equal to A plus B bracket A minus B. Okay, ಇದು ನೋಡ್ರಿ ಇದು. ಓಕೆ, ಈ ಫಾರ್ಮುಲಾ ಯೂಸ್ ಆಗುತ್ತೆ. ಓಕೆ, ಇದನ್ನು ಎ ಸ್ಕ್ವೇರ್ ಅಂದರೆ 425 ಸ್ಕ್ವೇರ್ ಮೈನಸ್ ಬಿ ಸ್ಕ್ವೇರ್ ಅಂದರೆ 424 ಸ್ಕ್ವೇರ್. ಓಕೆ, ಈ ಜಾಗದಲ್ಲಿ ಹಾಕಿದ್ರೆ ಸ್ನೇಹಿತರೆ ಈಗ ಇದು ಎ ಅನ್ಕೋಣ, ಇದು ಬಿ ಈಗ. ಓಕೆ, ಇದು ಎ, ಇದು ಬಿ. ಈಗ 425 ಪ್ಲಸ್ 424 424, ನೆಕ್ಸ್ಟ್ 425 ಮೈನಸ್ 424, ಇವೆರಡು ಕೂಡಿಸಿದ್ರೆ ಎಷ್ಟಾಗುತ್ತೆ ರೀ ಈಗ? 5 4 9 2 2 4 4 4 8, 849 ಆಯ್ತು ರೀ. ನೆಕ್ಸ್ಟ್ ಇಂಟು ಇಲ್ಲಿ ಏನೂ ಇಲ್ಲ, ಇಂಟು ಚಿಹ್ನೆ ಇರುತ್ತೆ ರೀ ಇಲ್ಲಿ. ನೆಕ್ಸ್ಟ್ 425 ಮೈನಸ್ 424 ಅಂದ್ರೆ 1 ಬರುತ್ತೆ ರೀ ಇದು. ಓಕೆ, 849 ಒಂದಲೇ 849 ಆಗುತ್ತೆ ರೀ ಇದು. ಓಕೆ, ಸರಿಯಾದ ಆನ್ಸರ್ ಎಷ್ಟು? 849. ಆಪ್ಷನ್ ಡಿ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಆಪ್ಷನ್ ಡಿ 849 ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ 849 ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ.
ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಇದನ್ನು ಸರಳೀಕರಿಸಿ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಇಲ್ಲಿ ನೋಡ್ರಿ, 2.25 ಮೇಲ್ಗಡೆ 1/2 ಕೊಟ್ಟಾನ. ಓಕೆ, ಮೇಲ್ಗಡೆ ಏನಾದ್ರು 1/2 ಕೊಟ್ಟಿದ್ರೆ 2.25 ಇದು ವರ್ಗಮೂಲ ಆಗುತ್ತೆ ಸ್ನೇಹಿತರೆ. ಓಕೆ, ಇಲ್ಲಿ 2 ಕೊಟ್ಟಿದ್ರೆ ವರ್ಗ ಆಗಿ ಬರ್ತದೆ ಸ್ನೇಹಿತರೆ. ಓಕೆ, ವರ್ಗಮೂಲನ ಮಾಡ್ಬೇಕು ಇದನ್ನು. ಓಕೆ, ಇಲ್ಲಿ ನೋಡ್ರಿ, 225 ವರ್ಗಮೂಲ ಎಷ್ಟು ರೀ? 15 ಆಗುತ್ತೆ ರೀ. ಇದು ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟನಂದ್ರೆ ನಾವು ಒಂದು ಸ್ಥಾನ ಬಿಟ್ಟನ ಪಾಯಿಂಟು ಕೊಡ್ಬೇಕು ರೀ ಈಗ. ಓಕೆ, ಇಲ್ಲಿ ನೋಡ್ರಿ, 15 1.5 ಇಂಟು 1.5 ಮಾಡಿದಾಗ 15 15 225 ಆಗುತ್ತೆ ರೀ. ಇಲ್ಲಿ ಎರಡು ಸಂಖ್ಯೆ ಬಿಟ್ಟು ಪಾಯಿಂಟ್ ಅದಾವ ಅಂದ್ರೆ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಅದಾವ ಅಂದ್ರೆ ಎರಡು ಸ್ಥಾನ ಬಿಟ್ಟು ಪಾಯಿಂಟನ್ನ ಕೊಡ್ಬೇಕು ನಾವು. ಓಕೆ, 225 ಬರ್ತದೆ ಇದು. ಓಕೆ, ಅಂದ್ರೆ ಸರಿಯಾದ ಆನ್ಸರ್ ಎಷ್ಟು? 1.5 ಆಗುತ್ತೆ ರೀ ಇದು. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, option A correct answer 1.5, option A 1.5 ಬರುತ್ತೆ ರೀ ಇದು. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ 10ನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. 10ನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ, 34/9, 85/18 ಮತ್ತು 68/45ರ ಮಸಾವನ್ನು ಕಂಡುಹಿಡಿ ಅಂತೇನ್ರಿ. ಓಕೆ, ಮಸಾವನ್ನು ಕಂಡುಹಿಡಿ ಅಂತೇನ್ರಿ. 34/9, 85/18, 68/45ರ ಮಸ ಕಂಡುಹಿಡಿ ಅಂತೇನ್ರಿ. ಓಕೆ, ಮಸ ಅಂತಂದ್ರೆ ಇಲ್ಲಿ ನೋಡ್ರಿ HCF ಸ್ನೇಹಿತರೆ. ಓಕೆ, ಮೇಲ್ಗಡೆ ಮಸ ಕೇಳಿದ್ರೆ ಮೇಲ್ಗಡೆ ಇದ್ದಿದ್ದು ಮಸ ಮಾಡ್ಬೇಕ್ರಿ, ಮೇಲಿನ ಸಂಖ್ಯೆಗಳೆಲ್ಲನೂ ಮಸ ಮಾಡಬೇಕು, ಕೆಳಗಿನ ಸಂಖ್ಯೆಗಳ ಲಸ ಮಾಡಬೇಕು. ಅವ ಏನಾದರೂ ಲಸ ಕೇಳಿದ್ನಂತಂದರೆ ಮೇಲ್ಗಡೆ ಇದ್ದಿದ್ದು ಲಸ ಮಾಡಬೇಕು, ಕೆಳಗಡೆ ಇದ್ದಿದ್ದು ಮಸ ಮಾಡಬೇಕು. ಓಕೆ, ಅವ ಕೇಳ್ರಿ ಈಗ ಮಸ ಮಾಡಂತಂದ್ರೆ. ಓಕೆ, ಮಸ ಮಾಡಂತಂದ್ರೆ ಮೇಲ್ಗಡೆ ಇದ್ದಿದ್ದು ಮಸ ಮಾಡ್ರಿ ಸ್ನೇಹಿತರೆ, 34, 85, 68ರ ಮಸ ಮಾಡಿರಿ. ಓಕೆ, ಎಷ್ಟಾದ್ರೆ 17ರಲ್ಲೇ ಡೈರೆಕ್ಟ್ ಹೋಗುತ್ತೆ ನೋಡ್ರಿ. 17 ಎರಡಲೇ 34, 17 ಐದಲೇ 85, 17 ನಾಲ್ಕಲೇ 68. ನೆಕ್ಸ್ಟ್ ಯಾವ ಮಗ್ಗಿಲೆ ಬಾ ಹೋಗಲ್ಲ ಸ್ನೇಹಿತರೆ, ಇವು ಮೂರು ಒಂದೇ ಮಗ್ಗಿಲೆ ಭಾಗ ಹೋಗ್ಬೇಕು ರೀ. ಓಕೆ, ಎಷ್ಟು ಬಂತ್ರಿ ಮಸ? ಇದು 17 ಬಂತ್ರಿ, ಮೇಲ್ಗಡೆ 17 ಬಂತ್ರಿ. ಈಗ ಕೆಳಗಡೆ ಲಸ ತೆಗೀರಿ ಈಗ 9, 18, 45ರದು. ಇಲ್ಲಿ ನೋಡ್ರಿ, ಫಸ್ಟ್ ಎರಡರಲ್ಲೇ ಕಟ್ತಾ ಹೋಗುತ್ತೆ ನೋಡ್ರಿ. ಇದು 9ಕ್ಕೆ 9 ರೀ, 2 9ಲೆ 18, 45ಕ್ಕೆ 45. ನೆಕ್ಸ್ಟ್ ಮೂರಲೇ ರೀ, 3 ಮೂರಲೇ 9, 3 ಮೂರಲೇ 9, 3 15ಲೆ 45. ನೆಕ್ಸ್ಟ್ ಮತ್ತೆ ಮೂರಲೇ ಹೋಗುತ್ತೆ ನೋಡ್ರಿ, 3 ಒಂದಲೇ 3, 3 ಒಂದಲೇ 3, 3 ಐದಲೇ 15. ನೆಕ್ಸ್ಟ್ ಐದರಲ್ಲೇ ರೀ, 1 1 1, 5 ಒಂದಲೇ 5. ನೆಕ್ಸ್ಟ್ ನೋಡ್ರಿ, ಈಗ ಗುಣಾಕಾರ ಮಾಡ್ರಿ ಒಟ್ಟಕ್ಕೆ 5 ಮೂರಲೇ 15, 15 ಮೂರಲೇ 45, 45 ಎರಡಲೇ 90 ರೀ. ಓಕೆ, ಎಷ್ಟು ಬತ್ರಿ ಮೋಸ ಇದ್ರದ್ದು? ಲಸ 90 ಬತ್ರಿ. ಓಕೆ, 17/90 ಸರಿಯಾದ ಆನ್ಸರ್ ಆಗುತ್ತೆ ಸ್ನೇಹಿತರೆ. ಇದು 17/90 ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಸರಿಯಾದ answer option C correct answer ಇದು 17/90.
ಆಪ್ಷನ್ ಸಿ 17/90 ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ನ ತೊಗೊಂಡಿದ್ದೇನೆ ರೀ, 10 ಕ್ವಶನ್ನ ತೊಗೊಂಡಿದ್ದೇನೆ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜುರ ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಓಕೆ, ಇಷ್ಟೊತ್ತು ಕ್ಲಾಸ್ ಮಾಡಿದ PDF file ಬೇಕಂದರೆ ನಾನು Success Tube ಅಂತ ನಾನು Telegram channel ಇದ್ದಾರೆ. ಓಕೆ, Success Tube ಅಂತ Telegram channel ಇದ್ದಾರೆ, ಇದರಲ್ಲಿ PDF file ಹಾಕಿರ್ತೀನಿ ರೀ. ಓಕೆ, PDF ಫೈಲ್ನ ಹಾಕಿರ್ತೀನಿ ಸ್ನೇಹಿತರೆ, ನೀವು ಡೌನ್ಲೋಡ್ ಮಾಡ್ಕೋಬೋದು. ಓಕೆ ಸ್ನೇಹಿತರೆ, thank you ಸ್ನೇಹಿತರೆ, thank you, thank you so much, ಧನ್ಯವಾದಗಳು.